ನಾಡಿಗೆ ಸಿಕ್ಕದ. ಯಾವತ್ತೂ ಇವತ್ತು ಅವ್ರನ್ನ ಎಲ್ಲಾ ವಿದ್ಯಾರ್ಥಿನಿಯರು ನೆನೆಸ್ತಾರೆ. ಯಾಕಂದ್ರೆ ಉತ್ತಮವಾದಂತಹ ಸೇವೆಯನ್ನು ಮಾಡಿದ್ದಾರೆ. ಅಂತವ್ರು ಇವತ್ತ ಹೆಗಲಿಗೆ ಹೆಗಲು ಕೊಟ್ಟ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಜೊತೆ ಸೇರಿದ್ದಕ್ಕೆ ಇವತ್ತ ಜಿಲ್ಲೆಯಲ್ಲಿ ತಾಲೂಕಾ ಪ್ರಥಮ ಸ್ಥಾನವನ್ನು ಗಿಟ್ಟಿಸ್ಕೊಂತು ಅನ್ನುವಂತ ಮಾತಿನಲ್ಲಿ ಎರಡು ಮಾತಿಲ್ಲ. ಇಷ್ಟ ನಮ್ಮೆಲ್ಲ ಪಂಚಾಯತಿಯ ಸರ್ವ ಅಧ್ಯಕ್ಷರನ್ನ ಒಳಗೊಂಡು ಎಲ್ಲಾ ಸದಸ್ಯರು ಕೂಡ್ಕೊಂಡು 18 ಜನ, ಹೇಳಕ್ಕಾಗಲಿಲ್ಲ, ಎಲ್ಲರೂ ಬರ್ತಿದ್ರು. ಆಫೀಸ್ದಾಗ ಅಲ್ಲೇ ಮಾಡೋಣ ಅಂತ ಅನ್ನುವಂಥ ಮಾತು ಮಾತಾಡಕ್ತಿದ್ರು. ಇಲ್ಲ, ಜನರು ಬಂದಾರ, ಹೋಗಿ ಒಂದು ಮಲ್ಯಾರ ಹಾಕಿ ಬರೋಣ ನಡ್ರಿ ಅಂತ ಅಂದ ತಕ್ಷಣ ಇಲ್ಲಿ ಬಂದಿವಿ. ಇಷ್ಟ ಇದು ಮುಂದಿನ ಸಲ 100% ಜಿಲ್ಲೆಯಲ್ಲಿ ಇವತ್ತು ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದು ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸುವಂತ ಕೆಲಸ ಮಾಡುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ.
ಸಚಿನ್, ನಾವು ಬರ್ಬೇಕು.
ಯಾವ ಬಿಟ್ಟು ಹೊರಗೆ.
2025-26ನೇ ಸಾಲಿನ SSLC ಫಲಿತಾಂಶ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಂಥ ನಿಮಿತ್ತದಲ್ಲಿ ಮಾನ್ಯ
ನೀವು ಎಲ್ಲದಕ್ಕೂ ಮುಂದಾಗ್ಬೇಕು.
ಈ ಕಿತ್ತೂರಿನ ಪ್ರಥಮ ಪ್ರಜೆಗಳು ಹಾಗೂ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ಸಹೋದರರಾದಂಥ ಸಿದ್ದು ಮರಾಳ್ ಸರ್ ಅವರು, ನಮ್ಮ ಜಕಾತಿ ಸರ್ ಅವರು, ಎಲ್ಲ ನನ್ನ ಸದಸ್ಯ ಬಂಧುಗಳು ಹಾಗೂ ಮಾನ್ಯ ಶಾಸಕರ ಸಹೋದರರಾದಂಥ ನಾನಾಸಾಬ್ ಪಾಟೀಲ್ ಸರ್ ಅವರು, ಆನಂತರ ನನ್ನ ಆತ್ಮೀಯರಾದಂಥ ಅನ್ವರ್ ಅವರು, ಎಲ್ಲರೂ ಕೂಡ ಇವತ್ತು ನನ್ನ ಜವಾಬ್ದಾರಿಯನ್ನು ಮತ್ತೆ ಹೆಚ್ಚು ಮಾಡಿದ್ದಾರೆ. ಇದಕ್ಕೆ ಒಬ್ಬರಿಂದ ಕೆಲಸ ಮಾಡೋಕ್ಕಾಗೋದಿಲ್ಲ. ನಾವೊಂದು ಹೆಸರು ಟೀಮ್ ಕಿತ್ತೂರು ಅಂತೇಳಿ ಒಂದು ಹೆಸರನ್ನು ಇಟ್ಕೊಂಡ ಏನೇ ಇದ್ರೂ ತುಬಾಕಿ ಬಿ ಅವರಲ್ಲ ಅಥವಾ ಯಾರೋ ಒಬ್ಬರಲ್ಲ, ಟೀಮ್ ಕಿತ್ತೂರು ಅಂತೇಳಿ ಹೆಸರನ್ನು ಕೊಟ್ಟು ಆ ಟೀಮ್ ಕಿತ್ತೂರು ಅಡಿಯಲ್ಲಿ ನಾವು ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ವಿ. ನಾವು ನಿರೀಕ್ಷಿಸಿದ ರೀತಿಯಲ್ಲಿ ಒಳ್ಳೆಯ ಫಲಿತಾಂಶ ಕೂಡ ನಮಗೆ ಬಂದಿದೆ. ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ ಸರ್ ಅವರ ಕನಸನ್ನು ಕೂಡ ಅದೇ. ಯಾಕಂದ್ರೆ ಈಗ ನಮ್ಮ ಬರಗಾಲ ಸರ್ ಹೇಳಿದರು, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 134ನೇ ಸ್ಥಾನದಲ್ಲಿದ್ದೀವಿ. ಆದರೆ ಆ 134 ಎರಡು ಡಿಜಿಟ್ ಬರಬೇಕಾದ್ರೆ ಕನಿಷ್ಠ 6ರಿಂದ 7 ವರ್ಷ ನಾವು ಇನ್ನೂ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದ್ದೇ ಆದರೆ ಶೈಕ್ಷಣಿಕವಾಗಿ ನಾವು ನಾಲ್ಕನೇ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನನಗೆ ಎಲ್ಲ ರೀತಿಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತಂಥ ಎಲ್ಲ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಆನಂತರ ಎಲ್ಲ ನನ್ನ ಶಿಕ್ಷಕರು ಈಗ ಬಹುಶಃ ನಮ್ಮ ಇವರು ಯಾರು ಮುರುಗೋಡು ಸರ್ ಫೋನ್ ಹಚ್ಚಿದ 2 ನಿಮಿಷನಾಗ ಸರ್ ಒಂದು 5 ನಿಮಿಷ ಬರ್ರಿ ಅಂದ್ರೆ ಪಟ್ನ ಬರ್ತಾರೆ. ಆನಂತರ ನನ್ನ ಸ್ನೇಹಿತರಾದಂಥ ಕಡ್ಕೊಳ್ ಸರು, ಒಟ್ಟಾರೆಯಾಗಿ ಒಂದು ಟೀಮ್ ಆಗಿ ಕೆಲಸ ಮಾಡಿದ್ದಕ್ಕೆ ಇವತ್ತು ನಮಗೆ ಒಳ್ಳೆಯ ಫಲಿತಾಂಶ ಸಿಕ್ಕಿದೆ. ಇದೇ ರೀತಿಯಾಗಿ ಎಲ್ಲರನ್ನ ವಿಶ್ವಾಸ ತಗೊಂಡು ಕೆಲಸ ಮುಂದಿನ ದಿನಗಳಲ್ಲೂ ಕೂಡ ನಾವು 3ರಿಂದ 7ನೇ ತರಗತಿಗೆ ಈಗ ಪ್ಲ್ಯಾನ್ ಸ್ಟಾರ್ಟ್ ಮಾಡಿದ್ದೇವೆ. ಅದೇ ರೀತಿಯಾಗಿ ಪ್ರೌಢಶಾಲೆಗೂ ಕೂಡ ಈಗೇನು ಮಾಡಿದ್ದೇವೆ, ಇದು ಕಂಟಿನ್ಯೂ ಇರುತ್ತೆ. ಒಟ್ಟಾರೆ ನಮ್ಮದು ಒಂದೇ ಒಂದು ಉದ್ದೇಶ ಏನಂದ್ರೆ, ನಮ್ಮ ಕಿತ್ತೂರು ತಾಲೂಕಿನಲ್ಲಿ ಓದುತ್ತಿರುವಂಥ 3ರಿಂದ 7ನೇ ತರಗತಿ ಓದುತ್ತಿರುವಂಥ ಎಲ್ಲ ಮಕ್ಕಳು ಸೆಪ್ಟೆಂಬರ್ 5ನೇ ತಾರೀಕಿಗೆ ಯಾವ ಮಗುನೂ ಓದಲಿಕ್ಕೆ ಬರೋದಿಲ್ಲ ಅನ್ನುವಂತಹ ಒಂದು ಘೋಷಣೆಯನ್ನು ಸೆಪ್ಟೆಂಬರ್ 5ನೇ ತಾರೀಕಿಗೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಾನೆಲ್ಲ ಶಿಕ್ಷಕ ಸಹೋದರ ಸಹೋದರಿಯರ ಸಹಕಾರ ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಿದ್ವಿ ಅಂದ್ರೆ 100% ನಮ್ಮ ಮಾನ್ಯ ಶಾಸಕರ ಕನಸು ಏನಿದೆ ಅಂದ್ರೆ, ಹೊಲ ತಗೊಂಡು ಮನೆ ತಗೊಬನ್ನಿ ಅಂತೇಳಿ ಅನ್ನೋದು ಬೇಡ, ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ಸಹಕಾರ ನೀಡಿದ್ರು. ಅವರು ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಅವರು ಭಾಳ ಇನ್ನೋವೇಟಿವ್ ಅದಾರೆ. ಕೆಲವೊಂದು ಜನ ಮಾಧ್ಯಮದಲ್ಲಿ ಭಾಳಷ್ಟು ಇನ್ನೋವೇಟಿವ್ ಅದಾರೆ. ಟೀಮ್ ಕಿತ್ತೂರು ಯಶಸ್ವಿಯಾಗಿದೆ ನಾನು ಹೇಳ್ತಾ, ನನ್ನ ಇವತ್ತೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು.